ನಮಸ್ಕಾರ ಎಲ್ರಿಗೂ, ನೀವು ನೋಡುತ್ತಿದ್ದೀರಾ GSV collection. Gruhalakshmi ಯೋಜನೆ ಕಡೆಯಿಂದ 11ನೇ ಕಂತಿನ ಹಣ ನಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಇನ್ನೂವರೆಗೂ ಜಮಾ ಆಗಿಲ್ಲ. ಸೊ ಯಾವಾಗ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ 11ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ವೆಯ್ಟ್ ಮಾಡ್ತಿರುವಂಥ ಮಹಿಳೆಯರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಶಾಕ್ನ ಕೊಟ್ಟಿದ್ದಾರೆ. ಸೊ ಏನಪ್ಪ ಬಿಗ್ ಶಾಕ್ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ 2000 ರೂಪಾಯಿ ಹಣವನ್ನು ಪಡಿತಿರುವಂಥ ಮಹಿಳೆಯರಿಗೆ ಇಲ್ಲಿ ಹೊಸ 4 ರೂಲ್ಸ್ನ ಜಾರಿ ಮಾಡಿದ್ದಾರೆ. ಸೊ ಯಾವ ಯಾವ ಹೊಸ 4 ರೂಲ್ಸ್ನ ಇಲ್ಲಿ ಜಾರಿ ಮಾಡಿದ್ದಾರೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೇ ಲೈಕ್ ಮಾಡಿ. ಈ ಒಂದು ವಿಡಿಯೋಕ್ಕೆ ನಾನು 500 ಲೈಕ್ಸ್ನ ಬಯಸ್ತಾ ಇದ್ದೀನಿ. ನೀವು ಖಂಡಿತವಾಗಿ 500 ಲೈಕ್ಸ್ನ ಕೂಡ ಮಾಡ್ತೀರಾ ಅಂತಲೂ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಇನ್ನೂವರೆಗೂ ಕೂಡ ಜಮಾ ಆಗಿಲ್ಲ. ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾವಾಗ ನಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ಅಂತ ಇಲ್ಲಿ ತುಂಬಾ ಜನ ಮಹಿಳೆಯರು ಕೇಳ್ತಾ ಇದ್ರಿ, ಜೊತೆಗೆ ವೆಯ್ಟ್ ಕೂಡ ಮಾಡ್ತಾ ಇದ್ರಿ. ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಆಗಿರ್ಬೋದು, ಜೊತೆಗೆ 12ನೇ ಕಂತಿನ ಹಣ ಆಗಿರ್ಬೋದು, ಅಥವಾ ಮುಂದಿನ ದಿನಗಳಲ್ಲಿ ಬರುವಂತ ಕಂತುಗಳಲ್ಲಿ 2000 ರೂಪಾಯಿ ಹಣವನ್ನು ನೀವು ಪಡಿಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು 4 ಹೊಸ ರೂಲ್ಸ್ಗಳನ್ನ ಜಾರಿ ಮಾಡಿದ್ದಾರೆ. ಸೊ ಈ ಒಂದು 4 ಹೊಸ ರೂಲ್ಸ್ಗಳು ಯಾವ್ಯಾವು ಅಂತ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ಅಂದರೆ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ನೀವು 5ನೇ ಕಂತಿನವರೆಗೂ ಸರಿಯಾಗಿ ಹಣವನ್ನು ಪಡೆದುಕೊಂಡಿರ್ತೀರ ಅಥವಾ 10ನೇ ಕಂತಿನವರೆಗೂ ಸರಿಯಾಗಿ ಹಣವನ್ನು ಪಡೆದುಕೊಂಡಿರ್ತೀರ, ಆದರೆ ಮುಂದಿನ ಕಂತಿನ ಹಣಗಳು ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಜಮಾ ಆಗಿರಲ್ಲ. ಸೊ ಅದರಿಂದಾಗಿ ಅಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ನೀವು ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿದುಕೊಳ್ಬೇಕಾಗಿತ್ತು ಅಂತಂದ್ರೆ ನೀವು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಬೇಕಾಗಿರುತ್ತೆ. ಎಲ್ಲಿನೂ ಸ್ಕಿಪ್ ಮಾಡದೇ ಸರಿಯಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಮಾತ್ರ ಈ ಒಂದು ವಿಡಿಯೋದಲ್ಲಿರುವಂಥ ಮಾಹಿತಿನ ನೀವು ತಿಳಿದುಕೊಳ್ಬೋದಾಗಿರುತ್ತೆ. ಸೊ ಹೊಸ ರೂಲ್ಸ್ಗಳು ಯಾವ್ಯಾವು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿರುವಂತಹ ಒಂದು ಹೊಸ ರೂಲ್ಸ್ ಯಾವುದು ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ 2000 ರೂಪಾಯಿ ಹಣವನ್ನ ಪಡಿಬೇಕಾಗಿತ್ತು ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ರ, ಜೊತೆಗೆ ಯಾರೆಲ್ಲ ಹಣನ ಪಡಿತಾ ಇದ್ರ, ಸೊ ಅಂಥವರ ಹತ್ರ ಒರಿಜಿನಲ್ ಆಗಿರುವಂತಹ ರೇಷನ್ ಕಾರ್ಡ್ ಹೊಂದಿರಬೇಕು ಅಂತ ಹೇಳಿದ್ದಾರೆ. ಜೊತೆಗೆ BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಹಣವನ್ನ ಪಡೆಯಕ್ಕೆ ಅರ್ಹರಾಗಿರ್ತೀರಾ ಅಂತ ಹೇಳಿದ್ದಾರೆ. BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಬಿಟ್ಟು ಏನಾದರೂ ನಿಮ್ಮ ಹತ್ರ APL ration card ಇತ್ತು ಅಂತಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ 2000 ರೂಪಾಯಿ ಹಣವನ್ನ ಪಡೆಯಕ್ಕೆ ಆಗಲ್ಲ ಅಂತ ಇಲ್ಲಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸೊ ಅದೇ ರೀತಿಯಾಗಿ ಎರಡನೇದಾಗಿರುವಂತಹ ಒಂದು ರೂಲ್ಸ್ ಯಾವುದು ಅಂತಂದ್ರೆ, GST ಮತ್ತು ಇಲ್ಲಿ ಟ್ಯಾಕ್ಸ್ ಪೇಯರ್ ಏನಾದರೂ ಆಗಿದ್ರು ಅಂತಂದ್ರೆ ಸೊ ಅವರ ಒಂದು ಅರ್ಜಿಗಳನ್ನ ಇಲ್ಲಿ ತಿರಸ್ಕಾರ ಮಾಡ್ತೀವಿ. ಅಂದ್ರೆ ಅವರು ಏನಾದರೂ ಈಗಾಗಲೇ ಅರ್ಜಿನ ಸಲ್ಲಿಸಿದ್ರು, ಜೊತೆಗೆ ಅವರು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಹಣವನ್ನ ಪಡಿತಾ ಇದ್ರು ಅಂತಂದ್ರೆ ಸೊ ಅಂತವರ ಒಂದು ಅರ್ಜಿ ಜೊತೆಗೆ ಅವರಿಗೆ ಬರುವಂತ 2000 ರೂಪಾಯಿ ಹಣವನ್ನ ಕೂಡ ರದ್ದನ್ನ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಮೂರನೇದಾಗಿರುವಂತಹ ಒಂದು ಹೊಸ ರೂಲ್ಸ್ ಯಾವುದು ಅಂತಂದ್ರೆ, ನಕಲಿ ದಾಖಲೆಗಳು ಅಥವಾ ಡೂಪ್ಲಿಕೇಟ್ ದಾಖಲೆಗಳನ್ನ ಕೊಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಏನಾದರೂ ಸಲ್ಲಿಸಿದ್ರಿ, ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ 2000 ರೂಪಾಯಿ ಹಣವನ್ನ ಪಡಿತಾ ಇದ್ರಿ ಅಂತಂದ್ರೆ ಸೊ ಅಂತವರ ಒಂದು ಅರ್ಜಿನ ಕೂಡ ಇಲ್ಲಿ ತಿರಸ್ಕಾರ ಮಾಡಿ 2000 ರೂಪಾಯಿ ಬರದಂಗೆ ನೋಡ್ಕೊಂತೀವಿ ಅಂತ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ನಾಲ್ಕನೇದಾಗಿರುವಂತಹ ಒಂದು ಹೊಸ ರೂಲ್ಸ್ ಯಾವುದು ಅಂತಂದ್ರೆ, ದಾಖಲೆಗಳನ್ನ ಮತ್ತೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಅರ್ಜಿನ ಸಲ್ಲಿಸಿದಿರಾ, ಸೊ ಅಂಥವರ ಒಂದು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ, ಸೊ ಅವರ ಒಂದು ದಾಖಲಾತಿ ಸರಿಯಾಗಿತ್ತು ಅಂತಂದರೆ ಮಾತ್ರ ನಾವು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ 2000 ರೂಪಾಯಿ ಹಣವನ್ನು ಮುಂದಿನ ಕಂತುಗಳಲ್ಲಿ ನಾವು ಜಮಾ ಮಾಡಲು ಶುರುನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ತುಂಬ ಮುಖ್ಯವಾಗಿರುವಂಥದ್ದು, ಇಲ್ಲಿ 1ನೇ ಕಂತಿನ ಹಣ ಮತ್ತು 2ನೇ ಕಂತಿನ ಹಣ ಹಾಗೆ 3ನೇ ಕಂತಿನ ಹಣವನ್ನು ಪಡೆದುಕೊಂಡಿರ್ತೀರ. ನೀವು 4ನೇ ಕಂತಿನ ಹಣ ಅಥವಾ 5ನೇ ಕಂತಿನ ಹಣ ಈ ರೀತಿಯಾಗಿ ಏನಾದರೂ ಪಡೆದುಕೊಳ್ಳೋಕ್ಕೆ ಆಗಿರಲಿಲ್ಲ. ಇಲ್ಲಿ ನೋಡಬಹುದು, ನಿಮಗೆ ಕೆಲವೊಬ್ಬರು 5ನೇ ಕಂತಿನವರೆಗೂ ಸರಿಯಾಗಿ ಹಣವನ್ನು ಪಡೆದುಕೊಂಡಿರ್ತಾರೆ. 5ನೇ ಕಂತಿನ ನಂತರ ನಿಮಗೆ ಹಣನೇ ಜಮಾ ಆಗಿರಲ್ಲ. ಕೆಲವೊಬ್ಬರು 10ನೇ ಕಂತಿನವರೆಗೂ ಸರಿಯಾಗಿರುವಂಥ ಹಣವನ್ನು ಪಡೆದುಕೊಂಡಿರ್ತಾರೆ. ಸೊ 10ನೇ ಕಂತಿನ ಹಣ ಆದ ನಂತರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಹಣ ಜಮಾ ಆಗದೇ ಇರ್ಬೋದು. ಸೊ ಇಂಥವರ ಒಂದು ಅರ್ಜಿನ ಕೂಡ ವೆರಿಫಿಕೇಶನ್ ಮಾಡ್ತೀವಿ, ಅಂದರೆ ಅರ್ಜಿನ ಪರಿಶೀಲನೆ ಮಾಡ್ತೀವಿ. ಸೊ ಪರಿಶೀಲನೆ ಮಾಡಿದ ನಂತರ ಅವರ ಒಂದು ಅರ್ಜಿ ಸರಿಯಾಗಿತ್ತು ಅಂತಂದರೆ ಅಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಹಣವನ್ನು ಜಮಾ ಮಾಡಲು ಮತ್ತೆ ನಾವು ಶುರು ಮಾಡ್ತೀವಿ ಅಂತ ಇಲ್ಲಿ ಒಂದು 4 ಹೊಸ ರೂಲ್ಸ್ಗಳನ್ನ ಕೊಟ್ಟು ಸೊ ಎಲ್ಲರಿಗೆ ಈ ಒಂದು ಮಾಹಿತಿನ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಈ ಒಂದು 4 ಹೊಸ ರೂಲ್ಸ್ಗಳನ್ನ ನಮ್ಮ ಕನ್ನಡದ ಮಾಧ್ಯಮಗಳಲ್ಲಿ ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಸಾರವನ್ನ ಮಾಡಲಾಗಿತ್ತು. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ತಪ್ಪದೇ ಮಾಹಿತಿಗೊಂದು ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.